Lok Sabha ಚುನಾವಣೆಯಲ್ಲಿ ಉತ್ತಮ ಸಾಧನೆ ಮಾಡಿದ ನಂತರ ತಮ್ಮ ನಿವಾಸದಲ್ಲಿ ಖರ್ಗೆ indi ಕೂಟದ ಸಭೆ ನಡೆಸಿದರು. ಉದ್ಧವ್ ಠಾಕ್ರೆ, ಮಮತಾ ಬ್ಯಾನರ್ಜಿ ಅಬ್ಸೆಂಟ್ ಎದ್ದು ಕಾಣಿಸ್ತಾ ಇತ್ತು. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದೆಹಲಿಯಲ್ಲಿ indi ಮೈತ್ರಿಕೂಟದ ಸಭೆ. ಉದ್ಧವ್ ಠಾಕ್ರೆ ಚಕ್ಕರ್, ಮಮತಾ ಗೈರು. ನಿತೀಶ್ ನಾಯ್ಡುಗೆ ಖರ್ಗೆ ಪರೋಕ್ಷ ಆಹ್ವಾನ. ಅತ್ತ ಎನ್ಡಿಎ ಮೈತ್ರಿಕೂಟ ಸಭೆ ಮಾಡಿದ್ರೆ ಇತ್ತ indi ಕೂಟದ ಸದಸ್ಯರು ಮೀಟಿಂಗ್ ನಡೆಸಿದ್ರು. ಸರ್ಕಾರ ರಚಿಸಲು indi ಸದಸ್ಯರು ಹೆಣಗಾಡ್ತಿದ್ದಾರೆ. ದೆಹಲಿಯ ರಾಜಾಜಿ ಮಾರ್ಗದ ಎಐಸಿಸಿ ಅಧ್ಯಕ್ಷ ಖರ್ಗೆ ನಿವಾಸದಲ್ಲಿ ನಡೆದಂತಹ indi ಮೈತ್ರಿಕೂಟದ ನಾಯಕರ ಸಭೆಗೆ ಉದ್ಧವ್ ಠಾಕ್ರೆ ಗೈರು ಆಗಿದ್ದಕ್ಕೆ ಪೀಕಲಾಟ ಶುರುವಾಗಿದೆ. indi ಸಭೆಯ ಹೈಲೈಟ್ಸ್: ಸರ್ಕಾರ ರಚಿಸುವ ಆಸೆ ಕೈಬಿಟ್ಟ indi ಕೂಟ, ಪ್ರಬಲ ವಿಪಕ್ಷವಾಗಿ ಕೆಲಸ ಮಾಡಲು ನಿರ್ಧಾರ, ಬಿಜೆಪಿ ಎದುರಿಸಲು ಒಗ್ಗಟ್ಟು ಪ್ರದರ್ಶನಕ್ಕೆ ತೀರ್ಮಾನ, ಮುಂಬರುವ ಚುನಾವಣೆಗಳಲ್ಲಿ ಗೆಲ್ಲಲು ರಣತಂತ್ರ, ಸದನದಲ್ಲಿ ಬಿಜೆಪಿ ಧ್ವನಿ ಅಡಗಿಸಲು ಮೆಗಾ ಪ್ಲಾನ್, ಮೋದಿ ಸರ್ಕಾರದ ಫೇಲ್ಯೂರ್ ಬಗ್ಗೆ ಧ್ವನಿ. indi ಕೂಟದ ಸಭೆಗೆ ಉದ್ಧವ್ ಠಾಕ್ರೆ ಚಕ್ಕರ್ ಹೊಡೆದಿದ್ದಾರೆ. ಅಗತ್ಯ ಬಿದ್ದರೆ ಮಾತ್ರವೇ ಸಭೆಗೆ ಬರುತ್ತೇನೆ ಎಂದು ಶಿವಸೇನೆ ನಾಯಕ ಬಹಿರಂಗ ಹೇಳಿಕೆ ನೀಡಿದ್ದಾರೆ. ಆದರೆ ಉದ್ಧವ್ ಠಾಕ್ರೆ ಗೈರಾಗಿರೋದ್ರಿಂದ ಹಿಂದೆ ಹತ್ತಾರು ಕಾರಣಗಳಿದ್ದು ಅದರ ಬಗ್ಗೆ ಚರ್ಚೆ ಶುರುವಾಗಿದೆ. ಅಧಿಕಾರದ ಗದ್ದುಗೆ ಏರುವ ಕನಸು ಕೈಬಿಟ್ಟ indi ಕೂಟ ಮೋದಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ ನಿರ್ಧಾರ ಮಾಡಿದೆ. ಮೋದಿ ಸರ್ಕಾರದ ಫೇಲ್ಯೂರ್ ಬಗ್ಗೆ ಧ್ವನಿ ಎತ್ತುವ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ತೀರ್ಮಾನಕ್ಕೆ ಬರಲಾಗಿದೆ ಎನ್ನಲಾಗಿದೆ. Bureau report, Republic Kannada.
Lok Sabha ಚುನಾವಣೆಯಲ್ಲಿ ಉತ್ತಮ ಸಾಧನೆ ಮಾಡಿದ ನಂತರ ತಮ್ಮ ನಿವಾಸದಲ್ಲಿ ಖರ್ಗೆ indi ಕೂಟದ ಸಭೆ ನಡೆಸಿದರು. ಉದ್ಧವ್ ಠಾಕ್ರೆ, ಮಮತಾ ಬ್ಯಾನರ್ಜಿ ಅಬ್ಸೆಂಟ್ ಎದ್ದು ಕಾಣಿಸ್ತಾ ಇತ್ತು. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದೆಹಲಿಯಲ್ಲಿ indi ಮೈತ್ರಿಕೂಟದ ಸಭೆ. ಉದ್ಧವ್ ಠಾಕ್ರೆ ಚಕ್ಕರ್, ಮಮತಾ ಗೈರು. ನಿತೀಶ್ ನಾಯ್ಡುಗೆ ಖರ್ಗೆ ಪರೋಕ್ಷ ಆಹ್ವಾನ. ಅತ್ತ ಎನ್ಡಿಎ ಮೈತ್ರಿಕೂಟ ಸಭೆ ಮಾಡಿದ್ರೆ ಇತ್ತ indi ಕೂಟದ ಸದಸ್ಯರು ಮೀಟಿಂಗ್ ನಡೆಸಿದ್ರು. ಸರ್ಕಾರ ರಚಿಸಲು indi ಸದಸ್ಯರು ಹೆಣಗಾಡ್ತಿದ್ದಾರೆ. ದೆಹಲಿಯ ರಾಜಾಜಿ ಮಾರ್ಗದ ಎಐಸಿಸಿ ಅಧ್ಯಕ್ಷ ಖರ್ಗೆ ನಿವಾಸದಲ್ಲಿ ನಡೆದಂತಹ indi ಮೈತ್ರಿಕೂಟದ ನಾಯಕರ ಸಭೆಗೆ ಉದ್ಧವ್ ಠಾಕ್ರೆ ಗೈರು ಆಗಿದ್ದಕ್ಕೆ ಪೀಕಲಾಟ ಶುರುವಾಗಿದೆ. indi ಸಭೆಯ ಹೈಲೈಟ್ಸ್. ಸರ್ಕಾರ ರಚಿಸುವ ಆಸೆ ಕೈಬಿಟ್ಟ indi ಕೂಟ ಪ್ರಬಲ ವಿಪಕ್ಷವಾಗಿ ಕೆಲಸ ಮಾಡಲು ನಿರ್ಧಾರ. ಬಿಜೆಪಿ ಎದುರಿಸಲು ಒಗ್ಗಟ್ಟು ಪ್ರದರ್ಶನಕ್ಕೆ ತೀರ್ಮಾನ. ಮುಂಬರುವ ಚುನಾವಣೆಗಳಲ್ಲಿ ಗೆಲ್ಲಲು ರಣತಂತ್ರ. ಸದನದಲ್ಲಿ ಬಿಜೆಪಿ ಧ್ವನಿ ಅಡಗಿಸಲು ಮೆಗಾ ಪ್ಲಾನ್. ಮೋದಿ ಸರ್ಕಾರದ ಫೇಲ್ಯೂರ್ ಬಗ್ಗೆ ಧ್ವನಿ. indi ಕೂಟದ ಸಭೆಗೆ ಉದ್ಧವ್ ಠಾಕ್ರೆ ಚಕ್ಕರ್ ಹೊಡೆದಿದ್ದಾರೆ. ಅಗತ್ಯ ಬಿದ್ದರೆ ಮಾತ್ರವೇ ಸಭೆಗೆ ಬರುತ್ತೇನೆ ಎಂದು ಶಿವಸೇನೆ ನಾಯಕ ಬಹಿರಂಗ ಹೇಳಿಕೆ ನೀಡಿದ್ದಾರೆ. ಆದರೆ ಉದ್ಧವ್ ಠಾಕ್ರೆ ಗೈರಾಗಿರೋದ್ರಿಂದ ಹಿಂದೆ ಹತ್ತಾರು ಕಾರಣಗಳಿದ್ದು ಅದರ ಬಗ್ಗೆ ಚರ್ಚೆ ಶುರುವಾಗಿದೆ. ಅಧಿಕಾರದ ಗದ್ದುಗೆ ಇರುವ ಕನಸು ಕೈಬಿಟ್ಟ indi ಕೂಟ ಮೋದಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ ನಿರ್ಧಾರ ಮಾಡಿದೆ. ಮೋದಿ ಸರ್ಕಾರದ ಫೇಲ್ಯೂರ್ ಬಗ್ಗೆ ಧ್ವನಿ ಎತ್ತುವ ತೀರ್ಮಾನಕ್ಕೆ ಬರಲಾಗಿದೆ ಎನ್ನಲಾಗಿದೆ. Bureau report, Republic Kannada.